ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
ಇದೊಂದು Mahindra Maxximo ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟಿದು?
ಸರ್, 11ನೇ ಮಾಡಲು, 12 ರಿಜಿಸ್ಟ್ರೇಷನ್.
11 12?
ಹ್ಞೂ ಸರ್, 11ನೇ ಮಾಡಲು, 12 ರಿಜಿಸ್ಟ್ರೇಷನ್ ಆಗಿದೆ.
ಹ್ಮ್, ಓಕೆ ಓಕೆ. ಓನರ್ ಎಷ್ಟಾಗಿದ್ರಣ್ಣ?
ಒಂದು
ಹಲೋ.
ಸರ್, ಸೆಕೆಂಡ್ನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹ್ಞೂ sir, fresh insurance, fresh FC. ಒಂದು ಮಾಡಿಸಿ ಒಂದು ವಾರ ಆಗಿದೆ.
ಹ್ಮ್ ಹ್ಮ್
ನಾವು ಹೊಸ ಗಾಡಿ ಬುಕ್ ಮಾಡ್ಬೇಕು ಅಂತ ಇದು ಗಾಡಿ ಸೇಲ್ ಇಟ್ಟಿದ್ದೀವಿ ಸರ್. ಒಂದು ಅರ್ಜೆಂಟಲ್ಲಿ ನಮಗೆ ಬೇಕು. ಈ ಸೇಲ್ ಆದ್ರೆ ಹೊಸ ಗಾಡಿ ಬುಕ್ ಮಾಡ್ಬಿಡ್ತೀವಿ ಬೇಗ.
ಹೌದಾ?
ಹ್ಞೂ ಸರ್.
ಓಕೆ ಓಕೆ, ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಸರ್, ಇದು ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ.
ಹ್ಮ್, ಬೆಂಗಳೂರು.
ಬೆಂಗಳೂರು ಬೊಮ್ಮನಹಳ್ಳಿನಾ?
ಹೌದು.
ಟೈರ್ಗಳನ್ನ?
ಟೈರ್ ಎಲ್ಲ ನಾಲ್ಕು ಚೆನ್ನಾಗಿದೆ ಸರ್, ನಾಲ್ಕು ಚೆನ್ನಾಗಿದೆ. ರೀಬೆಲ್ಟ್ ನಾಲ್ಕು ಚೆನ್ನಾಗಿದೆ, ರೀಬೆಲ್ಟ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ತರ ಏನಾದ್ರು ಹಾಕ್ಸಿದ್ರೆ?
ಇಲ್ಲ, ಅದೇ ಏನಿಲ್ಲ ಸರ್, ಅದೇನಿಲ್ಲ.
ಏನಿಲ್ಲ. ಮೈಲೇಜ್ ಎಷ್ಟು ಬರ್ತದೆ ಗಾಡಿ ಇದು?
ಸರ್, ನಮಗೆ ಇವಾಗ 18 ಬಂದೇ ಬರ್ತೈತೆ.
18 ಕೋಟಿ ಕೊಡ್ತದಾ?
ಹ್ಮ್, ಬಂದೇ ಬರ್ತೈತೆ.
ಯಾವ್ದು ಇದು, ಕಂಟೈನರ್ ಯಾವ್ದು ಗಾಡಿ?
ಕಂಟೈನರ್ ಅಲ್ಲ ಸರ್, ಇದು ಟಾರ್ಪಲ್ ಬಾಡಿ.
ಟಾರ್ಪಲ್ ಬಾಡಿ.
ಹ್ಮ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ತರ ಏನಿಲ್ಲ?
ಇಲ್ಲ, ಏನಿಲ್ಲ ಸರ್.
ರಶ್ ಗಿಶ್ ಏನ್ ಹಿಡಿದಿಲ್ಲ ಗಾಡಿ?
ಇಲ್ಲ, ಏನ್ ಹಿಡಿದಿಲ್ಲ, ಚೆನ್ನಾಗಿದೆ ಗಾಡಿ.
ಆ ಥರ ಏನಿಲ್ಲ.
ಹ್ಮ್ ಹ್ಮ್, ಚೆನ್ನಾಗಿದೆ.
ಹ್ಮ್ ಹ್ಮ್ ಇದು ಬೆಂಗಳೂರಾ?
ಹ್ಞೂ ಸರ್.
ಬೆಂಗಳೂರು ಯಾವ ಏರಿಯಾ ಹೇಳ್ತೀನಿ ನೀವು?
ಸರ್, ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ.
ಹ್ಮ್.
5ಗೆ 4 ಗೇರ್ ಇದು?
ಹ್ಞೂ ಸರ್, 4 ಗೇರು.
4 ಗೇರು. 1,75,000 ಹೊಡಿದ್ಯಾ?
ಹ್ಞೂ ಸರ್, 70,000 ಹೋಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಣ್ಣ?
ಹಾಂ, ಚೆನ್ನಾಗಿದೆ ಸರ್. ಸರ್, ಬೆಂಗಳೂರು ಇದು ಮುಂದೆ ಗ್ಲಾಸ್ ಒಂದು ಸ್ವಲ್ಪ ಕ್ರ್ಯಾಕ್ ಬಿಟ್ಟಿದೆ. ಮತ್ತೆ ಒಂದ್ ಸ್ವಲ್ಪ ಹೆಡ್ಲೈಟ್, ಒಂದು ಹೆಡ್ಲೈಟ್ ಮಾತ್ರ ಕ್ರ್ಯಾಕ್ ಬಿಟ್ಟಿದೆ.
ಹೌದಾ?
ಅಷ್ಟೇ, ಇನ್ನೇನು ಬೇರೆ ಏನು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಗಾಡಿಗೆ ಬಂದು 1.30 ಹೇಳ್ತೀನಿ.
ಹಾಂ.
ನಿಮ್ಮ ಚಾನಲಿಂದ ಬಂದ್ರೆ ಒಂದು 10,000 ಬಿಟ್ಬಿಟ್ಟು, ನಮಗೆ ಸ್ವಲ್ಪ ಅರ್ಜೆಂಟ್ ಇದೆ, 1.20 ಕೊಟ್ಬಿಡ್ತೀನಿ.
1.20 ಫೈನಲ್?
ಹ್ಞೂ ಹ್ಞೂ ಸರ್.
1,20,000.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಸರ್, ಆಯ್ತು. ಸರ್, ಇನ್ಸೂರೆನ್ಸ್ ಬಂದು ಒಂದು ವಾರ ಆಗಿದೆ ಮಾಡಿಸಿ, FC ಮಾಡಿಸಿ ಒಂದು ವಾರ ಆಗಿದೆ.
ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹ್ಞೂ, ಫ್ರೆಶ್ ಆಗಿ ಮಾಡಿಸಿ, ಇನ್ನೂ ಒಂದು ವರ್ಷ ಇದೆ.
ಹ್ಞೂ ಹ್ಞೂ ಓಕೆ, ಆಯ್ತು, ನಮ್ಮ ಕಡೆ ಕಳ್ಸ್ಕೊಡ್ತೀವಿ.
ಸರಿ ಸರ್. ಹ್ಞೂ ಸರ್.
ಅಂದರೆ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತು sir, okay.
Thank you.
Okay.